ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Team India ನಾಯಕ Rohit Sharma ಮತ್ತೊಮ್ಮೆ Worldcup final ಸೋತ್ ಬಿಟ್ರೆ ಬಾರ್ಬಡೋ ಸಮುದ್ರಕ್ಕೆ ಜಂಪ್ ಮಾಡ್ತಾರೆ ಅಂತ ಮಾಜಿ ಕ್ಯಾಪ್ಟನ್ ಸೌರವ್ ಗಂಗೂಲಿ ಹೇಳಿದರು. ದಾದಾ ಮಾತು Hitman ಗೆ ಈ Worldcup ಗೆಲ್ಲುವುದು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅನ್ನೋದನ್ನು ತೋರಿಸುತ್ತೆ. ಆದರೆ Hitman ರೋಹಿತ್ ಸಮುದ್ರಕ್ಕೆ ಹಾರೋ ಅಗತ್ಯ ಬರಲೇ ಇಲ್ಲ. Team India ಬರೋಬ್ಬರಿ 11 ವರ್ಷಗಳ ಬಳಿಕ ICC trophy ಬರವನ್ನ ನೀಗಿಸ್ಕೊಂಡಿದೆ. ಇಲ್ಲಿ T20 WorldCup ಅಂತಾನೆ ಕೌಂಟ್ ಮಾಡಿದ್ರೆ 17 ವರ್ಷಗಳ ಬಳಿಕ. ಬೇರೆ ಟೀಮ್ಗಾಗಿದ್ರೆ ಈ ಗ್ಯಾಪ್ ಅಷ್ಟೊಂದು ದೊಡ್ಡದಲ್ಲ ಅಂತ ಅನಿಸ್ತೈತೇನೋ, ಆದರೆ ಜಗತ್ತಿನ ಟಫೆಸ್ಟ್ ಟೀಮ್ಗಳಲ್ಲಿ ಒಂದಾಗಿರೋ, ಸ್ಟ್ರಾಂಗೆಸ್ಟ್ ಟೀಮ್ಗಳಲ್ಲಿ ಒಂದಾಗಿರೋ, ಕ್ರಿಕೆಟನ್ನು ರೂಲ್ ಆ್ಯಂಡ್ ರನ್ ಮಾಡೋ ಭಾರತ, Rohit Sharma, ವಿರಾಟ್ ಕೊಹ್ಲಿ, ಬೂಮ್ರಾ, ಹಾರ್ದಿಕ್, ಸೂರ್ಯ ಮುಂತಾದ ವರ್ಲ್ಡ್ ಕ್ಲಾಸ್ ಪ್ಲೇಯರ್ಗಳು ಪೀಕ್ ಫಾರ್ಮ್ನಲ್ಲಿರುವಾಗ ಪದೇ ಪದೇ ಸೋಲೋದನ್ನು, ಹತ್ರ ಬಂದು ಹಿಂದೆ ಬೀಳೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಸದ್ಯ ಆ ಸಿಚುವೇಶನ್ ಬರಲಿಲ್ಲ ಈ ಸಲ. ಟೀಮ್ ಇಂಡಿಯಾವನ್ನ ಸಕ್ಸಸ್ಫುಲ್ ಆಗಿ ಲೀಡ್ ಮಾಡ್ತಿರೋ ರೋಹಿತ್, ಅದರಲ್ಲಿ ದೊಡ್ಡ ಕೊಡುಗೆ ಕ್ಯಾಪ್ಟನ್ ಆಗಿ ತಂಡವನ್ನ ಅಗ್ರೆಸಿವ್ ಆಗಿ ಮುನ್ನಡೆಸಿದ Rohit Sharma ಅವರಿದೆ. ಸೊ ಇಂತಹ Rohit Sharma ನಡೆದು ಬಂದ ದಾರಿ ಹೇಗಿದೆ ಅಂತ ಕ್ವಿಕ್ ಆಗಿ ನಾವು ತಿಳ್ಕೊಳ್ಳೇಬೇಕಲ್ಲ. ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕಡೆ ತನಕ ನೋಡಿ. ಸೆಮಿಫೈನಲ್ನಲ್ಲೇ ರೋಹಿತ್ ಕಣ್ಣೀರು. ಸ್ನೇಹಿತರೆ, 2023ರ ವಿಶ್ವಕಪ್ ಫೈನಲ್ನಲ್ಲಿ ಆಸೀಸ್ನ ಟ್ರಾವಿಸ್ ಹೆಡ್ ಮ್ಯಾಚ್ ಫಿನಿಶ್ ಮಾಡ್ತಿದ್ದಾಗ ಡ್ರೆಸ್ಸಿಂಗ್ ರೂಮ್ನಲ್ಲಿ ರೋಹಿತ್ ರೋಧಿಸಿದ್ದು ಕಣ್ಣಿಗೆ ಕಟ್ಟದಂಗಿದೆ. ಅವರಿಗೆ ಯಾವ ಮಟ್ಟಕ್ಕೆ ಹಾರ್ಟ್ ಬ್ರೇಕ್ ಆಗಿತ್ತು ಅನ್ನೋದನ್ನ ಅವರ ಬಾಡಿ ಲ್ಯಾಂಗ್ವೇಜ್ ರಿಫ್ಲೆಕ್ಟ್ ಮಾಡ್ತಾ ಇತ್ತು. ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲೂ ಕೂಡ ಅವ್ರ ಬಾಯಿಂದ ಮಾತೇ ಬರ್ತಾ ಇರಲಿಲ್ಲ. ಅದಾದ್ಮೇಲೆ ಒಂದಷ್ಟು ದಿನ ಸೈಲೆಂಟ್ ಆದರು. ನಂತರ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿ ಈ ಸಿಚುವೇಶನ್ನಿಂದ ಕಮ್ ಬ್ಯಾಕ್ ಮಾಡೋದು ಹೇಗೆ ಅಂತ ಗೊತ್ತಿರಲಿಲ್ಲ, ಕೆಲ ದಿನಗಳು ಏನು ಮಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ, ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು ಸುಲಭ ಆಗಿರಲಿಲ್ಲ, ಬಟ್ ಲೈಫ್ ಮೂಡ್ ಆನ್ ಅಂತ ಹೇಳಿದರು. ಇದಾದ 7 ತಿಂಗಳಿಗೆ ಮತ್ತೆ ಅಂಥದ್ದೇ ಸಿಚುವೇಶನ್. ಮೊನ್ನೆ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ನಲ್ಲೂ ರೋಹಿತ್ ಎಮೋಷನಲ್ ಆದರು. ವಿರಾಟ್ ರೋಹಿತ್ಗೆ ಸಮಾಧಾನ ಮಾಡಿದ ಫೋಟೋಸ್ ಕೂಡ ವೈರಲ್ ಆದವು. ಇದೇ ಕಾರಣಕ್ಕೆ ರೋಹಿತ್ ಇನ್ನೊಂದು Worldcup ಫೈನಲ್ ಸೋಲನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ ಅನ್ನೋ ಸಿಚುವೇಶನ್ ಇತ್ತು. ಇದೇ ಕಾರಣಕ್ಕೆ ಗಂಗೂಲಿ ಆ ರೀತಿ ಹೇಳಿತು. 2022ರ ವಿಶ್ವಕಪ್ ನಂತರ T20ಯಿಂದ ದೂರ. ಸ್ನೇಹಿತರೆ, 2022ರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ T20 ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಭಾರತ ಇಂಗ್ಲೆಂಡ್ ವಿರುದ್ಧ ಸೋತ್ ಮೇಲೆ ರೋಹಿತ್ T20 international ಪಂದ್ಯಗಳಿಂದ ದೂರ ಉಳಿದಿದ್ರು. ಈ ಗ್ಯಾಪಲ್ಲಿ ಯಂಗ್ ಟೀಮನ್ನ ಹಾರ್ದಿಕ್ ಪಾಂಡ್ಯ ಲೀಡ್ ಮಾಡಿದ್ರು. ಅತ್ತ ವಿರಾಟ್ ಕೂಡ T20 ಪಂದ್ಯಗಳಿಂದ ದೂರ ಉಳಿದಿದ್ರು. ಹಾಗಾಗಿ ಈ ವಿಶ್ವಕಪ್ಗೆ ಪಾಂಡ್ಯ ಲೀಡರ್ಶಿಪ್ನ ಯಂಗ್ ಟೀಮನ್ನ ತಗೊಂಡು ಹೋಗೋದ್ರ ಬಗ್ಗೆ ಸೆಲೆಕ್ಟರ್ಗಳು ಯೋಚನೆ ಮಾಡ್ತಿರಬಹುದು ಅಂತ ಹೇಳಲಾಗಿತ್ತು. ಮತ್ತೆ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಎಕ್ಸ್ಪೀರಿಯನ್ಸ್ಡ್ ಟೀಮ್ ಅಮೆರಿಕ ವೆಸ್ಟ್ ಇಂಡೀಸ್ಗೆ ಹೋಗುತ್ತೆ ಅನ್ನೋ ನಿರೀಕ್ಷೆ ಇರಲಿಲ್ಲ. ಒಂದು ವೇಳೆ 2023ರ ODI ವಿಶ್ವಕಪ್ ಗೆದ್ದಿದ್ರೆ ರೋಹಿತ್ ಬಿಟ್ಟು ಕೊಡ್ತಿದ್ರೇನೋ.
ಆದರೆ ಆ ಸೋಲು ಜೊತೆಗೆ ವಿಶ್ವಕಪ್ಪನ್ನು ಗೆದ್ದೇ ಹೋಗಬೇಕು ಅನ್ನೋ ದಾಹ ರೋಹಿತ್ರನ್ನ ಹಿಂದೆ ಸರಿಯೋಕೆ ಬಿಡಲಿಲ್ಲ. ಜನವರಿಯಲ್ಲಿ ಅಫ್ಘಾನಿಸ್ತಾನ ವಿರುದ್ಧದ 3 ಪಂದ್ಯಗಳ T20 ಸೀರೀಸ್ನಲ್ಲಿ ಮತ್ತೆ ಕ್ಯಾಪ್ಟನ್ಸಿಗೆ ಕಮ್ಬ್ಯಾಕ್ ಮಾಡಿ ಮೊಮೆಂಟಮ್ ತಗೊಂಡ್ರು. ಆ ಫೈಟಿಂಗ್ ಸ್ಪಿರಿಟ್ ಈಗ ರೋಹಿತ್ರನ್ನ Worldcup ಎತ್ತಿ ಚೀರುವಂತೆ ಮಾಡಿದೆ. ವಿರಾಟ್ ಹಾಗೂ ರೋಹಿತ್ ಇಬ್ರು ಒಟ್ಟಿಗೆ ಈ ಫಾರ್ಮ್ಯಾಟ್ಗೆ ಕಮ್ಬ್ಯಾಕ್ ಮಾಡಿದ್ರು, ಗೆದ್ದು ತೋರಿಸಿದ್ರು. ಸ್ಫೂರ್ತಿದಾಯಕ ಪರ್ಫಾರ್ಮೆನ್ಸ್. ಸ್ನೇಹಿತರೆ, ಇತ್ತೀಚಿನ IPL ಆವೃತ್ತಿಗಳಲ್ಲಿ ರೋಹಿತ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರಲಿಲ್ಲ. ಈ ಬಗ್ಗೆ ಒಂದಷ್ಟು ಟೀಕೆಗಳಿದ್ವು. ಅವರ ಆವರೇಜ್ 30ಕ್ಕಿಂತ ಕೆಳಗೆ ಬಂದ್ಬಿಟ್ಟಿತ್ತು. ಆದರೆ ಈ ವರ್ಷ ಅದರಲ್ಲೂ ವರ್ಲ್ಡ್ ಕಪ್ನಲ್ಲಿ ರೋಹಿತ್ ಫಾರ್ಮ್ಗೆ ಮರಳಿದ್ದಾರೆ. ಅದರಲ್ಲೂ ಇಬ್ಬರು ದೊಡ್ಡ ಎದುರಾಳಿಗಳಾದ ಇಂಗ್ಲೆಂಡ್, ಆಸ್ಟ್ರೇಲಿಯಾಗಳಿಗೆ ಅವ್ರದೇ ಸ್ಟೈಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ 41 ಬಾಲ್ಗಳ 92 ರನ್ ಮ್ಯಾಚ್ ವಿನ್ನಿಂಗ್ ನಾಕ್ ಅದು. ರೋಹಿತ್ ಭಾರತದ ಬ್ಯಾಟರ್ಗಳಿಂದ ಎಕ್ಸ್ಪೆಕ್ಟ್ ಮಾಡೋ ನಾಕ್ ಅದು. ಆಸ್ಟ್ರೇಲಿಯಾ ಇಂಗ್ಲೆಂಡ್ಗಳ ಸಕ್ಸಸ್ಗೆ ಕಾರಣವಾಗಿರೋ ಬ್ಯಾಟಿಂಗ್ ಶೈಲಿ. 37 ವರ್ಷದ ರೋಹಿತ್ ಲಿಮಿಟೆಡ್ ಓವರ್ ಕ್ರಿಕೆಟ್ನಲ್ಲಿ ಹೇಗೆ ಡಾಮಿನೇಟ್ ಮಾಡಬೇಕು ಅಂತ ತೋರಿಸಿದ್ರು. ಇಂಗ್ಲೆಂಡ್ ವಿರುದ್ಧ ಬಹಳ ಹೊತ್ತು ಕವರ್ಸ್ ಅಡಿಯಲ್ಲಿದ್ದು ಬೌನ್ಸ್ ಸಿಗದ ಪಿಚ್ನಲ್ಲೂ ಸ್ಕೋರ್ ಮಾಡೋ ಇಂಟೆಂಟ್ ತೋರಿಸಿ ಇಂಗ್ಲೆಂಡ್ಗೆ ಕಷ್ಟದ ಟಾರ್ಗೆಟ್ ಸೆಟ್ ಮಾಡೋಕೆ ಸಹಾಯ ಮಾಡಿದ್ರು. ಈ ನಾಕ್ ಭಾರತ ಫೈನಲ್ ತಲುಪೋದ್ರಲ್ಲಿ ದೊಡ್ಡ ರೋಲ್ ಪ್ಲೇ ಮಾಡಿತ್ತು. ಜೊತೆಗೆ ಅಮೆರಿಕ ಹಾಗೂ ವೆಸ್ಟ್ ಇಂಡೀಸ್ನ ಕಂಡೀಷನ್ಗಳಿಗೆ ತಕ್ಕಂತೆ ಪ್ಲೇಯಿಂಗ್ 11 ಆಯ್ಕೆ ಮಾಡಿರೋದಕ್ಕೆ ರೋಹಿತ್ಗೂ ಕ್ರೆಡಿಟ್ಸ್ ಹೋಗಬೇಕು. ಪೇಸ್ ಬೌಲಿಂಗ್ಗೆ ಒಳ್ಳೆ ಕಂಡೀಷನ್ ಇದ್ದ ಅಮೆರಿಕದಲ್ಲಿ ಸಿರಾಜರನ್ನ ಆಡಿಸಿ, ಸ್ಪಿನ್ಗೆ ಅಡ್ವಾಂಟೇಜ್ ಇರೋ ವೆಸ್ಟ್ ಇಂಡೀಸ್ನಲ್ಲಿ ಕುಲ್ದೀಪ್ ತಗೊಂಬಂದಿದ್ದು ಟೀಮ್ಗೆ ತುಂಬಾ ಹೆಲ್ಪ್ ಮಾಡ್ತು. Successful captain. ಸ್ನೇಹಿತರೆ, Rohit Sharma ಭಾರತದ ಸಕ್ಸಸ್ಫುಲ್ ಕ್ಯಾಪ್ಟನ್. ಆದರೆ ಕ್ಯಾಪ್ಟನ್ ಆಗಿ ICC trophy ಗೆಲ್ಲೋದೊಂದೇ ಬಾಕಿ ಇತ್ತು. ಈಗ ಅದು ಕೂಡ ಕಂಪ್ಲೀಟ್ ಆಗಿದೆ. ಇವರು ಆಡಿರೋ 61 T20 ಪಂದ್ಯಗಳ ಪೈಕಿ ಭಾರತ 48 ಪಂದ್ಯಗಳಲ್ಲಿ ಗೆದ್ದು ಕೇವಲ 12 ಪಂದ್ಯಗಳನ್ನಷ್ಟೇ ಸೋತಿದೆ. ವಿನ್ನಿಂಗ್ ಪರ್ಸೆಂಟೇಜ್ 78.33% ಇದೆ. T20 world cup numbers ನೋಡೋದಾದರೆ 13 ಪಂದ್ಯಗಳಲ್ಲಿ ರೋಹಿತ್ ಲೀಡ್ ಮಾಡಿದ್ದಾರೆ. ಈ ಪೈಕಿ 11 ಪಂದ್ಯಗಳನ್ನು ಭಾರತ ಗೆದ್ದಿದೆ. ಟೆಸ್ಟಲ್ಲಿ 16 ಪಂದ್ಯಗಳಲ್ಲಿ 10, ODIನಲ್ಲಿ 45 ಪಂದ್ಯಗಳ ಪೈಕಿ 34ರಲ್ಲಿ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಓವರ್ ಆಲ್ ವಿನ್ನಿಂಗ್ ಪರ್ಸೆಂಟೇಜ್ 122 ಪಂದ್ಯಗಳಲ್ಲಿ 92 ಗೆಲುವಿನೊಂದಿಗೆ 75.20 ಇದೆ. ಇನ್ನು IPLನಲ್ಲಿ Rohit Captaincy ಬಗ್ಗೆ ಮಾತಾಡೋಕೆ ಆಗಲ್ಲ. ಮುಂಬೈ ತಂಡಕ್ಕೆ 5 ಟ್ರೋಫಿಗಳನ್ನು ತಂದುಕೊಟ್ಟಿದ್ದಾರೆ. Hitman ಬ್ಯಾಟ್ನಿಂದ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 19,000ಕ್ಕೂ ಅಧಿಕ ರನ್ ಹರಿದಿವೆ. T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿರೋ ಪ್ಲೇಯರ್ 4,222 ರನ್. ಅತಿ ಹೆಚ್ಚು T20 ಪಂದ್ಯಗಳನ್ನು ಆಡಿರೋ ಪ್ಲೇಯರ್ ರೋಹಿತ್ 158 ಪಂದ್ಯಗಳನ್ನು ಆಡಿದ್ದಾರೆ T20 internationals. T20 ಪಂದ್ಯಗಳಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ, 205 ಸಿಕ್ಸರ್. ಅತಿ ಹೆಚ್ಚು ಸೆಂಚುರಿ ಬಾರಿಸಿರೋ ರೆಕಾರ್ಡನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಜೊತೆಗೆ ರೋಹಿತ್ ಶೇರ್ ಮಾಡಿಕೊಂಡಿದ್ದಾರೆ. ಎಷ್ಟು ಸೆಂಚುರಿಗಳು? 5.
T20ಗಳಲ್ಲಿ. ಒಂದೊಂದೇ ಯಶಸ್ಸಿನ ಮೆಟ್ಟಿಲೇರಿದ ರೋಹಿತ್. ರೋಹಿತ್ ಇಂಡಿಯನ್ ಕ್ರಿಕೆಟ್ಗೆ, ಇನ್ಫ್ಯಾಕ್ಟ್ ಕ್ರಿಕೆಟ್ ಜಗತ್ತಿಗೆ ಒಂದು ಆಸ್ತಿ, ಒಬ್ಬ ಲೆಜೆಂಡರಿ ಆಟಗಾರ. Team India ಬಗ್ಗೆ ಆಂಬಿಷನ್ ಇಟ್ಕೊಂಡಿರೋ, ತಂಡದ ಬಗ್ಗೆ ತುಂಬಾ ಡೆಡಿಕೇಶನ್ ಇರೋ ಪ್ಲೇಯರ್. ರೋಹಿತ್ ಬಡತನದಿಂದ ಬಂದವರು. ತಂದೆಗೆ ಹೆಚ್ಚಿನ ಆದಾಯ ಇಲ್ಲದ ಕಾರಣಕ್ಕೆ ಅಜ್ಜಿ ತಾತನ ಮನೆಯಲ್ಲಿ ಬೆಳೆದ್ರು. ಸಂಬಂಧಿಗಳ ಹತ್ರ ಹಣ ಪಡೆದು ಕ್ರಿಕೆಟ್ ಕ್ಯಾಂಪ್ ಸೇರ್ಕೊಂಡ್ರು. ಒಳ್ಳೆ ಕ್ರಿಕೆಟ್ ಕೋಚಿಂಗ್ ಇರೋ ಸ್ಕೂಲ್ ಸೇರೋಕೆ ದುಡ್ಡಿಲ್ದಿದ್ದಾಗ ಅವರ ಕೋಚ್ ದಿನೇಶ್ ಲಾಡ್ ಸ್ಕಾಲರ್ಶಿಪ್ ಕೊಡಿಸಿ 4 ವರ್ಷಗಳವರೆಗೆ ಕೋಚಿಂಗ್ಗೆ ಹೆಲ್ಪ್ ಮಾಡಿದ್ರು. ರೋಹಿತ್ ಮೊದಲಿಗೆ Off Spinner ಆಗಿ ಗುರುತಿಸ್ಕೊಂಡಿದ್ರು. ಆದರೆ ಅವರ coach Dinesh Rohit batting ability ಗುರುತಿಸಿ ನಂಬರ್ 8ನಿಂದ ನೇರವಾಗಿ ಇನ್ನಿಂಗ್ಸ್ನ ಓಪನ್ ಮಾಡೋಕೆ ಪ್ರಮೋಷನ್ ಕೊಟ್ಟರು. 2005ರಲ್ಲಿ ರೋಹಿತ್, ಪುಜಾರ ಹಾಗೂ ರವೀಂದ್ರ ಜಡೇಜಾ ಒಂದೇ ಮ್ಯಾಚ್ನಲ್ಲಿ ಲಿಸ್ಟ್ ಎಗೆ ಡೆಬ್ಯೂ ಮಾಡಿದ್ರು. ದಿಯೋದರ್ ಟ್ರೋಫಿಯಲ್ಲಿ ರೋಹಿತ್ ಪಶ್ಚಿಮ ವಲಯದ ಪರವಾಗಿ ಆಡಿದ್ರು. 2006ರಲ್ಲಿ ಇಂಡಿಯಾ ಎ ತಂಡಕ್ಕೆ ಆಡಿ ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟರು. ಅದೇ ವರ್ಷ ಮುಂಬೈ ಪರ ರಣಜಿ ಟ್ರೋಫಿಯಲ್ಲಿ ಡೆಬ್ಯೂ ಮಾಡಿದ್ರು. 2007ರಲ್ಲಿ ಐರ್ಲೆಂಡ್ ವಿರುದ್ಧ ODI ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಅದೇ ವರ್ಷ ಶುರುವಾದ T20 world ಕಪ್ನ ಮೊದಲ ಎಡಿಷನ್ನಲ್ಲಿ ರೋಹಿತ್ T20 ಇಂಟರ್ನ್ಯಾಷನಲ್ಗೆ ಪದಾರ್ಪಣೆ ಮಾಡಿದ್ರು. T20 career ಶುರುವಾಗಿದ್ದು ವಿಶ್ವಕಪ್ನಿಂದ, ಈಗ ಎಂಡ್ ಆಗ್ತಿರೋದು ವಿಶ್ವಕಪ್ನಿಂದ. ಆಗ್ಲೂ ಭಾರತ ಕಪ್ ಗೆದ್ದಿತ್ತು. 17 ವರ್ಷಗಳ ನಂತರ ರೋಹಿತ್ರ 9ನೇ T20 ವಿಶ್ವಕಪ್ನಲ್ಲೂ ಭಾರತ ಗೆದ್ದು ಬೀಗಿದೆ. ಇನ್ನು 2013ರಲ್ಲಿ ಅದು ಒಬ್ಬ ಲೆಜೆಂಡ್ನ ರಿಟೈರ್ಮೆಂಟ್ ಸೀಸನ್. ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಸೀರೀಸ್ನಲ್ಲಿ ಒಬ್ಬ ಮುಂಬೈಕರ್ ಸಚಿನ್ ತೆಂಡೂಲ್ಕರ್ಗೆ ಫೇರ್ವೆಲ್ ಕೊಡಲಾಗ್ತಾ ಇತ್ತು. ಅದೇ ಸೀರೀಸ್ನಲ್ಲಿ ಇನ್ನೊಬ್ಬ ಮುಂಬೈಕರ್ ರೋಹಿತ್ ಟೆಸ್ಟ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ರು. ಅದೇ ವರ್ಷ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಶಿಖರ್ ಧವನ್ ಜೊತೆ ಇನ್ನಿಂಗ್ಸ್ ಓಪನ್ ಮಾಡೋಕೆ MS Dhoni ರೋಹಿತ್ಗೆ ಪ್ರಮೋಷನ್ ಕೊಟ್ಟರು. ಅದಾದ್ಮೇಲೆ ಹಿಂತಿರುಗಿ ನೋಡಲೇ ಇಲ್ಲ. ಸ್ಫೋಟಕ ಬ್ಯಾಟರ್ ಆಗಿ, Hitman ಆಗಿ ರೋಹಿತ್ ಬದಲಾದರು. ಅವರ ಶಾಟ್ಸ್ನಲ್ಲಿ ಕೇವಲ ಪವರ್ ಅಲ್ಲ, ಎಲಿಗೆನ್ಸ್ ಇದೆ. ಸ್ಟ್ಯಾಂಡ್ಸ್ನ ಮೂಲೆ ಮೂಲೆಗೆ ಬಾಲ್ ಅಟ್ಟೋ ಟೆಕ್ನಿಕ್ ಇದೆ. ಶಾರ್ಟ್ ಬಾಲ್ ಎಸೆದ್ರೆ ಮತ್ತೆ ಸ್ಟ್ಯಾಂಡ್ಸ್ನಿಂದ ಬಾಲ್ ವಾಪಸ್ ಬರೋವರೆಗೆ ಬೌಲರ್ ಕಾಯಬೇಕು. ಮೊನ್ನೆ ಸೆಮಿಫೈನಲ್ನಲ್ಲಿ ಲಿವಿಂಗ್ಸ್ಟನ್ ಓವರ್ನಲ್ಲಿ ಊಪರ್ ಡಾಲೆತೋ ದೇತಾ ಹೂನಾ ಅಂದ್ರು. ಅಂದ್ರೆ ಬಾಲ್ ನನ್ನ ಝೋನಲ್ಲಿ ನೀವು ಹಾಕಿದ್ರೆ ಸರಿಯಾಗಿ ಕೊಡ್ತೀನಿ ಅಂತ ಸೂರ್ಯಕುಮಾರ್ ಜೊತೆ ಅವ್ರು ಮಾತಾಡಿದ್ದು ಸ್ಟಂಪ್ ಮೈಕ್ನಲ್ಲಿ ರೆಕಾರ್ಡ್ ಆಗಿತ್ತು. ರೋಹಿತ್ 2015ರಲ್ಲಿ ತಮ್ಮ ಹಲವು ವರ್ಷಗಳ ಗೆಳತಿ Ritika Sajdeh ಅವ್ರನ್ನ ಮದುವೆಯಾದರು. ಈ ದಂಪತಿಗೆ ಸಮೈರಾ ಹೆಸರಿನ 5.5 ವರ್ಷದ ಮಗಳಿದ್ದಾಳೆ. 2017ರಲ್ಲಿ ಲಂಕಾ ವಿರುದ್ಧ ODI series ಟೈಮಲ್ಲಿ ಕೊಹ್ಲಿ ರೆಸ್ಟ್ನಲ್ಲಿದ್ದಾಗ ರೋಹಿತ್ ಕ್ಯಾಪ್ಟನ್ಸಿಯನ್ನ ತಗೊಂಡ್ರು. 2018ರಲ್ಲಿ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಭಾರತ ಏಷ್ಯಾ ಕಪ್ ಕೂಡ ಗೆದ್ದಿತ್ತು. ಆದರೆ ಅದು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ನಡೆಸೋ ಟೂರ್ನಮೆಂಟ್. ICC trophy ಗೆಲುವಿಗೆ ಇನ್ನೂ 6 ವರ್ಷ ಕಾಯಬೇಕಾಯಿತು. ಫೈನಲ್ನಲ್ಲಿ ಅವರ ಕ್ಯಾಪ್ಟನ್ಸಿಯ ಪವರನ್ನು ಇಡೀ ವರ್ಲ್ಡ್ ನೋಡ್ತು. ಈ ಪಂದ್ಯ ಭಾರತದ ಕೈಲಿ ಇರಲೇ ಇಲ್ಲ. ಕ್ಲಾಸನ್ ಕ್ರೀಸ್ನಲ್ಲಿದ್ದರೆ 18ನೇ ಓವರ್ ಒಳಗೇನೆ ಮ್ಯಾಚ್ ಮುಗಿದು ಹೋಗ್ತಾ ಇತ್ತು. 15ನೇ ಓವರ್ನಲ್ಲಿ ಅಕ್ಷರ್ ಪಟೇಲ್ ಬೌಲ್ ಮಾಡಿದಾಗ ಮೊಮೆಂಟಮ್ ಕಂಪ್ಲೀಟ್ ಆಗಿ ಸೌತ್ ಆಫ್ರಿಕಾ ಕಡೆಗೆ ಹೋಗಿತ್ತು. ಒಂದೇ ಓವರ್ ತುಂಬ ಎಕ್ಸ್ಪೆನ್ಸಿವ್ ಆಯ್ತು ಅದು. ಅದಾದಮೇಲೆ ಬುಮ್ರಾ ಸೆಕೆಂಡ್ ಸ್ಪೆಲ್ ಶುರುವಾಗಿತ್ತು. Klaasen wicket, ಆ ಫೀಲ್ಡ್ ಸೆಟಪ್, ಪ್ರೆಷರ್ ಬಿಲ್ಡ್ ಆಗಿತ್ತು. 30 ಬಾಲ್ಗೆ 30 ರನ್ ಬೇಕಾಗಿದ್ದಾಗಲೂ ಕೂಡ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಳ್ಳದೆ, ಗಿವ್ ಅಪ್ ಮಾಡದೆ ಕ್ಲಾಸನ್ ವಿಕೆಟ್ ಬಿದ್ದಾಗ ರೋಹಿತ್ ತೋರಿಸಿದ್ದ ಕಾನ್ಫಿಡೆನ್ಸ್, ಲಾಸ್ಟ್ ಓವರ್ನಲ್ಲಿ ಪಾಂಡ್ಯ ವೈಟ್ ಬಾಲ್ ಎಸೆದಾಗಲೂ ಚಿಯರ್ ಅಪ್ ಮಾಡಿದ್ದು, ಇವೆಲ್ಲ ಅವರೊಳಗಿನ ಅದ್ಭುತ ಕ್ಯಾಪ್ಟನ್ ಅನ್ನ ತೋರಿಸುತ್ತೆ. ಕೊನೆಗೂ ಸಿಕ್ಕ Worldcup ಮರೀಚಿಕೆ. ಸ್ನೇಹಿತರೆ, Rohit Sharma 3 ODI WorldCup ಆಡಿದ್ದಾರೆ. ಈ ಪೈಕಿ 2019ರಲ್ಲಿ ವೈಸ್ ಕ್ಯಾಪ್ಟನ್ ಆಗಿದ್ರು. 2023ರಲ್ಲಿ ತಂಡವನ್ನ ಲೀಡೇ ಮಾಡಿದ್ರು. 2023ರಲ್ಲಿ ಉಂಟಾದ ಗಾಯ ಮೊನ್ನೆ ಮೊನ್ನೆವರೆಗೂ ಅವ್ರನ್ನ ಕಾಡ್ತಾನೆ ಇತ್ತು. ಕರಳು ಹಿಂಡುವಂತ ಸೋಲೋದು, ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಭಾರತ ಸೋಲ್ಬೇಕಾಯಿತು. ಆಸ್ಟ್ರೇಲಿಯಾ ಭಾರತದಲ್ಲಿ ಕಪ್ ಗೆದ್ಕೊಂಡು ಹೋಗಿದ್ದು ಈ ನೋವನ್ನು ಇನ್ನಷ್ಟು ಜಾಸ್ತಿ ಮಾಡಿತು. ಮುಖ್ಯವಾಗಿ ತಂಡದ ಕ್ಯಾಪ್ಟನ್ ರೋಹಿತ್ ಆ ಸೋಲಿನಿಂದ ತುಂಬ ಕಷ್ಟಪಟ್ಟಿದ್ರು. ಇನ್ನು T20 ವಿಶ್ವಕಪ್ ವಿಚಾರಕ್ಕೆ ಬಂದರೆ 2007ರಿಂದ ಇದುವರೆಗೆ ನಡೆದಿರೋ ಎಲ್ಲ 9 ಸೀಸನ್ಗಳಲ್ಲೂ ಆಡಿರೋ ಏಕೈಕ ಭಾರತೀಯ ಆಟಗಾರ ರೋಹಿತ್. 2022ರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ಭಾರತಕ್ಕೆ ದೊಡ್ಡ ಸೋಲನ್ನು ಕೊಟ್ಟಿತ್ತು. ಆ ಸೆಮಿಫೈನಲ್ನಲ್ಲಿ ಅವರ ರಿವೆಂಜ್ ಕೂಡ ಆಯಿತು. ಆದರೆ ಒಟ್ಟು 5 ವಿಶ್ವಕಪ್ಗಳಲ್ಲಿ ಆಗಿರೋ ನಿರಾಸೆ ಮರೆಯೋಕೆ ಒಂದು ವಿನ್ ಅಷ್ಟೇ ಬೇಕಿತ್ತು. Rohit Sharma Worldcup deserve ಮಾಡೋ ಕ್ಯಾಪ್ಟನ್. ವಿರಾಟ್ ಅಂತೆ ರೋಹಿತ್ಗೂ ಇದು ಕಡೆಯ ಮ್ಯಾಚ್ ಆಗಿತ್ತು T20 ಇಂಟರ್ನ್ಯಾಷನಲ್ಸ್ನಲ್ಲಿ. ರಾಹುಲ್ ದ್ರಾವಿಡ್ ಅವ್ರಿಗೂ ಕೋಚ್ ಆಗಿ ಕಡೆಯ ದಿನ ಆಗಿತ್ತು ಭಾರತ ಟೀಮ್ನ ಕೋಚ್ ಆಗಿ. Rohit fans, Indian cricket fans ಆಸೆಯಂತೆ ಕೊನೆಗೂ ರೋಹಿತ್ಗೆ ವಿಶ್ವಕಪ್ ಕಿರೀಟ ಸಿಕ್ಕಿದೆ. ಬಾರ್ಬಡೋಸ್ನ ಕಿಂಗ್ಸ್ಟನ್ ಓವಲ್ನ ಪಿಚ್ನ ಮಣ್ಣಿಗೆ ರೋಹಿತ್ ಗೌರವ ಅರ್ಪಿಸಿ ಪ್ರೀತಿ ತೋರಿಸಿದ್ದು ಈ Worldcup ಗೆಲುವು ಅವರಿಗೆ ಎಷ್ಟು ಅರ್ಥಪೂರ್ಣ ಅನ್ನೋದನ್ನು ತೋರಿಸುತ್ತೆ. ಕಪ್ ಕೈಗೆ ಬಂದಾಗ ಅವರೊಳಗಿದ್ದ ಮಗು ಹೊರ ಬಂದಿತ್ತು. ಮಕ್ಕಳ ಹಾಗೆ ಆಡ್ಕೊಂಡು ಹೋಗಿ ಕಪ್ಪನ್ನು ಎತ್ಕೊಂಡ್ರು ರೋಹಿತ್.